ತರಕಾರಿ ಮಾರುವ ವಿಚಾರಕ್ಕೆ ಮಚ್ಚು ಹಿಡಿದು ನಡು ರಸ್ತೆಯಲ್ಲಿ ಹೊಡೆದಾಡಿರುವ ಘಟನೆ Gowribidnuru ನಲ್ಲಿ ನಡೆದಿದೆ. ಬುಧವಾರ ರಾತ್ರಿ 8 ಗಂಟೆ ಸಮಯದಲ್ಲಿ ನಡೆದಿದೆ. ಇನ್ನು ಪ್ರತಿನಿತ್ಯ ಅಲಿಪುರದ ನಿವಾಸಿ ರಬತ್ ಅಲಿ ಅಲಿರಾಜ್ ನಗರದಲ್ಲಿ ತರಕಾರಿ ಮಾರುತ್ತಿದ್ದು, ವ್ಯಾಪಾರದ ವೇಳೆ ಅಧಿಕ ಶಬ್ದದ ಮೈಕ್ ಬಳಸುತ್ತಿದ್ದ ಎನ್ನಲಾಗಿದೆ. ಈ ವಿಷಯವನ್ನು ಸಾರ್ವಜನಿಕರು ಹಾಗೂ ಪೊಲೀಸರು ಸಾಕಷ್ಟು ಬಾರಿ ಪ್ರಶ್ನಿಸಿದರೂ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಇದನ್ನು ಮಹಮ್ಮದ್ ರಫೀಕ್ ಎಂಬ ವ್ಯಕ್ತಿ ಶಬ್ದವನ್ನ ಕಡಿಮೆ ಮಾಡಿ ವ್ಯಾಪಾರ ಮಾಡುವಂತೆ ಸೂಚಿಸಿದ್ದಾನೆ. ಈ ವಿಚಾರದಲ್ಲಿ ಮಾತಿಗೆ ಮಾತು ಬೆಳೆದು ಮಚ್ಚುಗಳು ಹಿಡಿದು ನಡು ರಸ್ತೆಯಲ್ಲಿ ಹೊಡೆದಾಡಿಕೊಂಡಿದ್ದಾರೆ. ಅಲಿಪುರ ಗ್ರಾಮದ ರಬತ್ ಅಲಿ ಅಲಿರಾಜ್ ಹಾಗೂ ಮೊಹಮ್ಮದ್ ರಫೀಕ್ ಅಲಿಯಾಸ್ ಡ್ಯಾನಿಶ್ ಹಾಗೂ ನಹೀಂ ಖಾನ್ ಇವರ ನಡುವೆ ಜಗಳವಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಮಚ್ಚು ಚಾಕುಗಳನ್ನ ಹಿಡಿದು ಪರಸ್ಪರ ಹಲ್ಲೆ ನಡೆಸಿದ್ದಾರೆ. ಇನ್ನು ಘಟನೆಯಲ್ಲಿ ನಹೀಂ ಖಾನ್ಗೆ ಗಾಯಗಳಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ ಎನ್ನಲಾಗಿದೆ. ಇನ್ನು ಈ ಘಟನೆಯು ಸಾರ್ವಜನಿಕರಲ್ಲಿ ಸಾಕಷ್ಟು ಆತಂಕ ಮೂಡಿಸಿದ್ದು, ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ದಾರೆ. ಸದ್ಯ Gowribidnuru ನಗರ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ವರದಿ ಹರೀಶ್, R 1kannada.
ಹೋಗ್ಬಿಡ್ರಿ ಎಲ್ಲರೂ.